ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಪವರ್ ಯೂಟ್ಯೂಬ್ ಚಾನಲ್ ವತಿಯಿಂದ ಮೈಸೂರಿನಲ್ಲಿ modi v/s siddaramayy, cm ತವರಿನಲ್ಲಿ ನೇರ ಫೈಟ್, ಅಭ್ಯರ್ಥಿಗಳಿಗಿಂತ ಮುಖಂಡರ ವರ್ಚಸ್ಸೇ ನಿರ್ಣಾಯಕ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಹಾಗೂ ಎನ್ಡಿಎ ಅಭ್ಯರ್ಥಿ ನಡುವೆ ನೇರ ನೇರ ಫೈಟ್ ಕಂಡು ಬರುತ್ತಿದ್ದರೂ ಅಸಲಿ ಹೋರಾಟ modi v/s siddaramayy ಎಂಬಂತಾಗಿದೆ. ಇವರಿಬ್ಬರ ವರ್ಚಸ್ಸೇ ಅಭ್ಯರ್ಥಿಗಳ ಚುನಾವಣಾ ಪ್ರಚಾರದ ವಸ್ತು. ಸಿದ್ದರಾಮಯ್ಯ ಅವರು ಪ್ರತಿಷ್ಠೆ ಮಾತ್ರವಲ್ಲ, ತಮ್ಮ ಸ್ಥಾನದ ಭದ್ರತೆಗಾಗಿ ತವರು ಕ್ಷೇತ್ರ ಗೆಲ್ಲಲೇಬೇಕೆಂಬ ಒತ್ತಡದಲ್ಲಿದ್ದಾರೆ. ಸ್ವತಃ modi ಮೈಸೂರಿಗೆ ಆಗಮಿಸಿ ಭರ್ಜರಿ ಪ್ರಚಾರ ಮಾಡುವ ಮೂಲಕ ಸಿದ್ದುಗೆ ತವರಿನಲ್ಲೇ ಟಾಂಗ್ ನೀಡಿದ್ದಾರೆ. ರಾಜವಂಶಸ್ಥರು ಬಿಜೆಪಿ ಅಭ್ಯರ್ಥಿಯಾಗಿರುವ ಹಿನ್ನೆಲೆಯಲ್ಲಿ ಆರಂಭದಲ್ಲಿ ಮಹಾರಾಜ ಜನಸಾಮಾನ್ಯರ ನಡುವೆ ಹೋರಾಟ ಎಂದು ಬಿಂಬಿಸುವ ಪ್ರಯತ್ನ ನಡೆದಿತ್ತು. ಆದರೆ ಬಿಜೆಪಿ ಅಭ್ಯರ್ಥಿ ಜನಸಾಮಾನ್ಯರಂತೆ ಬೀದಿಗಿಳಿದು ಎಲ್ಲರೊಂದಿಗೆ ಬೆರೆಯುತ್ತಿದ್ದರು. ಈ ಹಿನ್ನೆಲೆಯಲ್ಲಿ ಅಭ್ಯರ್ಥಿಗಿಂತ ಇಬ್ಬರು ನಾಯಕರ ಅಲೆಯೇ ನಿರ್ಣಾಯಕವಾಗಲಿದೆ. ಬಿಜೆಪಿಯಿಂದ ರಾಜವಂಶಸ್ಥ yaduveer Krishnadatta Chamaraja Wadiyar ಹಾಗೂ ಕಾಂಗ್ರೆಸ್ನಿಂದ ಕೆಪಿಸಿಸಿ ವಕ್ತಾರ ಎಂ. lakmanna ಅಭ್ಯರ್ಥಿಗಳಾಗಿದ್ದಾರೆ. ಸತತವಾಗಿ ಎರಡು ಬಾರಿ ಗೆದ್ದಿರುವ ಪ್ರತಾಪ್ ಸಿಂಹಗೆ ಟಿಕೆಟ್ ನಿರಾಕರಿಸಿದ yaduveer ಅವರಿಗೆ ಮಣೆ ಹಾಕಲಾಗಿದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿಯಲ್ಲಿ modi ಪರ ಅಲೆ, ಜೆಡಿಎಸ್ನ ಒಕ್ಕಲಿಗರ ಮತಬ್ಯಾಂಕ್ ಅನ್ನು yaduveer ನಂಬಿದ್ದಾರೆ. ಮತ್ತೊಂದೆಡೆ ಒಕ್ಕಲಿಗ ಪ್ರಾಬಲ್ಯವಿರುವ ಕ್ಷೇತ್ರದಲ್ಲಿ ಅದೇ ಸಮುದಾಯದ ಸಾಮಾನ್ಯ ಕಾರ್ಯಕರ್ತ lakmanna ಅವರನ್ನು ಕಣಕ್ಕೆ ಇಳಿಸಿರುವ ಮೂಲಕ ಜಾತಿ ಲೆಕ್ಕಾಚಾರ ಲಾಭ ಪಡೆಯಲು ಕಾಂಗ್ರೆಸ್ ಮುಂದಾಗಿದೆ. ಒಕ್ಕಲಿಗರು ತಮ್ಮ ಸಮುದಾಯದ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಬೆಂಬಲಿಸುತ್ತಾರೆಯೇ ಅಥವಾ ಜೆಡಿಎಸ್ನ ಸೂಚನೆಯಂತೆ ಬಿಜೆಪಿ ಕೈ ಹಿಡಿಯಲಿದ್ದಾರೆಯೇ ಎನ್ನುವುದು ನಿರ್ಣಾಯಕವಾಗಲಿದೆ. ಹುಣಸೂರು ಹಾಗೂ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕ ಜೆಡಿಎಸ್ನ ಜಿ. ಟಿ. ದೇವೇಗೌಡರ ನಡೆ ಕೂಡ ಬಿಜೆಪಿ ಅಭ್ಯರ್ಥಿಯ ಭವಿಷ್ಯ ಬರೆಯಲಿದೆ. ಮೈತ್ರಿಯ ಆತಂಕ ಕೂಡ ಕಂಡು ಬರುತ್ತಿದೆ. ಮೇಲ್ನೋಟಕ್ಕೆ ಬಿಜೆಪಿ-ಜೆಡಿಎಸ್ ಮೈತ್ರಿಯಿಂದ ಸುಲಭವಾಗಿ yaduveer ಗೆಲ್ಲಬಹುದು ಎಂದು ವಿಶ್ಲೇಷಣೆ ನಡೆಯುತ್ತಿದೆ. ಒಳನೋಟಕ್ಕೆ ಲೆಕ್ಕಾಚಾರವೇ ಬೇರೆ ಇದೆ. ಹಿಂದೆ ಕಾಂಗ್ರೆಸ್-ಜೆಡಿಎಸ್ ಮೈತ್ರಿಯೇ ಕಾಂಗ್ರೆಸ್ ಅಭ್ಯರ್ಥಿ ಸೋಲಿಗೆ ಕಾರಣವಾಗಿತ್ತು. ಮೈತ್ರಿ ಕೆಲಸ ಮಾಡಲೇ ಇಲ್ಲ. ಇದೇ ರೀತಿ ಈಗ ಬಿಜೆಪಿ-ಜೆಡಿಎಸ್ ನಾಯಕರು ಒಂದಾಗಿದ್ದರೂ ಕಾರ್ಯಕರ್ತರ ಮನದಾಳ ಏನು ಎನ್ನುವುದು ಇನ್ನೂ ನಿಗೂಢವಾಗಿದೆ. ಇವರೆಲ್ಲರೂ ಏಕ ಮನಸ್ಸಿನಿಂದ ಕೆಲಸ ಮಾಡಿದಲ್ಲಿ ಮಾತ್ರ ಬಿಜೆಪಿಗೆ ಪೂರಕ ಫಲಿತಾಂಶ ಬರಬಹುದು. ಜಾತಿ ಲೆಕ್ಕಾಚಾರ: ಕಾಂಗ್ರೆಸ್ನಿಂದ ಜಾತಿ ಲೆಕ್ಕಾಚಾರ ನಡೆಯುತ್ತಿದೆ. 47 ವರ್ಷಗಳ ಬಳಿಕ ಕಾಂಗ್ರೆಸ್ ಒಕ್ಕಲಿಗರಿಗೆ ಟಿಕೆಟ್ ನೀಡಿದೆ. ಕ್ಷೇತ್ರದಲ್ಲಿ ಅತಿ ಹೆಚ್ಚು ಒಕ್ಕಲಿಗರಿದ್ದಾರೆ. ಸುಮಾರು 4.5 ಲಕ್ಷ ಮಂದಿ ಇರುವ ಅಂದಾಜಿದೆ. ಅದೇ ರೀತಿ 2 ಲಕ್ಷ ಕುರುಬರು, 2 ಲಕ್ಷ ಲಿಂಗಾಯತರು, 2.5 ಲಕ್ಷ ಅಲ್ಪಸಂಖ್ಯಾತರು, 4.5 ಲಕ್ಷದಷ್ಟು ಪರಿಶಿಷ್ಟ ಸಮುದಾಯದವರಿದ್ದಾರೆ. ಬಿಜೆಪಿ ಅಭ್ಯರ್ಥಿ ರಾಜವಂಶಸ್ಥರಾಗಿದ್ದು ಅವರಿಗೆ ಜಾತಿ ಬಲ ಇಲ್ಲ. ಮಹಾರಾಜರ ಬಗೆಗಿನ ಗೌರವ ಇಂದಿಗೂ ಮೈಸೂರು ಭಾಗದಲ್ಲಿ ಕಡಿಮೆಯಾಗಲಿಲ್ಲ. ಜಾತಿಗಿಂತ ಈ ಅಭಿಮಾನವೇ ಶ್ರೀರಕ್ಷೆ ಎನ್ನುತ್ತಿದೆ ಬಿಜೆಪಿ. ಇವೆಲ್ಲವನ್ನೂ modi ಅಲೆ ಮೀರಲಿದೆ ಎನ್ನುವುದು ಬಿಜೆಪಿ ಕಾರ್ಯಕರ್ತರ ಅಚಲ ನಂಬಿಕೆಯಾಗಿದೆ.
ಪ್ರಧಾನಿ modi ಅಲೆ ಹಾಗೂ ಮುಖ್ಯಮಂತ್ರಿ siddaramayy ಅವರ ಪ್ರಭಾವವೇ ಪ್ರಮುಖವಾಗುವ ಸಾಧ್ಯತೆ ಇದೆ. ಬಿಜೆಪಿ modi ಹೆಸರಿನಲ್ಲಿ, ಕಾಂಗ್ರೆಸ್ siddaramayy ಗ್ಯಾರಂಟಿ ಮೇಲೆ ಮತ ಕೇಳುತ್ತಿದೆ. ಲೋಕಸಭೆಯಲ್ಲಿ modi ಪರ ಅಲೆ ಏಳಲಿದೆ ಎನ್ನುವುದು ಬಿಜೆಪಿ ವಿಶ್ವಾಸವಾದರೆ, siddaramayy ಅವರ ಆಡಳಿತವೇ ಶ್ರೀರಕ್ಷೆ ಎನ್ನುತ್ತಿದೆ ಕಾಂಗ್ರೆಸ್. ಇದರೊಂದಿಗೆ ಬಿಜೆಪಿ ರಾಜವಂಶಸ್ಥರನ್ನು ನಿಲ್ಲಿಸಿದೆ, ಕಾಂಗ್ರೆಸ್ ಜನಸಾಮಾನ್ಯನನ್ನು ಅಖಾಡಕ್ಕೆ ಇಳಿಸಿದೆ ಎನ್ನುವ ಪ್ರಚಾರವೂ ನಡೆಯುತ್ತಿದೆ. ಸ್ಥಳೀಯ ವಿಷಯಗಳಿಗಿಂತ ಹೆಚ್ಚಾಗಿ ಇಬ್ಬರು ನಾಯಕರ ವರ್ಚಸ್ಸನ್ನೇ ನಂಬಲಾಗುತ್ತಿದೆ. ಎಲ್ಲದಕ್ಕೂ ಕಾಲವೇ ಉತ್ತರ ನೀಡಲಿದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.